ಸೊ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಕುಕ್ ಲೈಕ್ ಸುಜಾಗೆ ಮತ್ತೊಮ್ಮೆ ಸ್ವಾಗತ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಏನಪ್ಪ ಅಂದರೆ, ನಮ್ಮ ಮಾತೃಭಾಷೆ ಅಂದರೆ ಹವ್ಯಕ ಲ್ಯಾಂಗ್ವೇಜಲ್ಲಿ ನಾನು ಮಿಡ್ಲ್ ಮಿಡ್ಲಲ್ಲಿ ಕುಕ್ ಲೈಕ್ ಸುಜಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೇನೆ ಅಂತ. ಸೊ ನಾನಿವತ್ತು ನಮ್ಮ ಹವ್ಯಕ ಭಾಷೆಯಲ್ಲಿ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ಎಲ್ಲರೂ ನೋಡ್ಕೊಂಡು ಬನ್ನಿ, ಅರ್ಥ ಆಗೇ ಆಗುತ್ತೆ. ಕನ್ನಡನೇ ಅಲ್ವಾ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ಸೊ ನೀವು ಕೂಡ ನಮ್ಮ ಭಾಷೆಯನ್ನು ನೋಡ್ಬೋದಲ್ವ, ಹೇಗೆ ಏನು ಅಂತ. ಅದರಲ್ಲೇ ರೆಸಿಪಿಯನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೇನೆ, ಓಕೆನಾ? ನಮಸ್ಕಾರ ಎಲ್ರಿಗೂ. ಎಲ್ಲ ಹೆಂಗಿದ್ದಿ? ನಮ್ಮ ಹವ್ಯಕ ಕುಕ್ ಲೈಕ್ ಸುಜಾಗೆ ಸ್ವಾಗತ, ಸುಸ್ವಾಗತ ಎಲ್ರಿಗೂ. ಸೊ ನಾ ಹೇಳ್ತಾ ಇದ್ದಿದ್ದಿ ನಿಂಗಕ್ಕೆಲ್ಲ ಲಾಸ್ಟ್ ಟೈಮು ಹವ್ಯಕ ಲ್ಯಾಂಗ್ವೇಜಲ್ಲಿ ನಾನು ಮಿಡ್ಲಲ್ಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತಿ ಹೇಳಿ. ಹಾಗಾಗಿ ನಾನು ಇವತ್ತು ನಮ್ಮ ಹವ್ಯಕ ಭಾಷೆಯಲ್ಲೇ ಬಂದು ನೋಡಿ. ಈ ರೆಸಿಪಿ ಏನಿದ್ದು ನಾ ಈಗ ಮಾಡಿ ತೋರಿಸ್ತಾ ಇದ್ದೆಯಲ್ಲ, ಅದನ್ನು ಹವ್ಯಕ ಲ್ಯಾಂಗ್ವೇಜಲ್ಲೇ ಎಕ್ಸ್ಪ್ಲೇನ್ ಮಾಡ್ತಿ. ಯಾರೆಲ್ಲ ಹವ್ಯಕರಿದ್ದರು ಅವಕ್ಕೆಲ್ಲ ಖುಷಿಯಾಗೇ ಆಗ್ತು ಗ್ಯಾರಂಟಿ. ಆದರೆ ಯಾರೆಲ್ಲ ಹವ್ಯಕರಿಲ್ಲ ಅವಕ್ಕೂ ಅರ್ಥ ಆಗ್ತು ಅನ್ಕಂಜಿ, ಯಾಕಂದರೆ ಕನ್ನಡ ಭಾಷೆ ಎಲ್ಲ ಅರ್ಥ ಆಗೇ ಆಗ್ತು. ಸೊ ಈ ರೆಸಿಪಿಯನ್ನು ಶುರು ಮಾಡೋಣ. ಯಾವುದು ರೆಸಿಪಿ ಅಂದರೆ ಹೂಕೋಸಿದ್ದಲ್ಲ, ಕಾಲಿಫ್ಲವರ್ ಹೇಳ್ತವಲ್ಲ, ಅದರ ಪಲ್ಯ. ಆದರೆ ಯಾವಾಗಲೂ ನಿಂಗೆ ಪಲ್ಯ ಮಾಡ್ತಿ ಹೌದು, ಈ ಪಲ್ಯ ತುಂಬಾ ಡಿಫ್ರೆಂಟಾಗಿದ್ದು. ಯಾಕಂದರೆ ಅಮ್ಮ ಸ್ವಲ್ಪ ಡಿಫ್ರೆಂಟ್ ರೀತಿಯಲ್ಲಿ ಮಾಡ್ತು. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತು ನೋಡಿ, ಮತ್ತು ಮಾಡೋ ರೀತಿ ನೀತಿ ಏನಿದ್ದು ನೋಡಿ, ಸ್ವಲ್ಪ ಡಿಫ್ರೆಂಟಾಗಿದ್ದು. ಹಾಗಾಗಿ ಟೇಸ್ಟು ಕೂಡ ಬೇರೆಯೇ ಬತ್ತು, ಚೆನ್ನಾಗಿದ್ದು ಮಾತ್ರ. ಹಾಗಾಗಿ ಖುಷಿಯಾಗು ನಿಂಗಕ್ಕೆ, ರುಚಿ ಆಗ್ತು. ಸೊ ಅದನ್ನು ಹೆಂಗೆ ಮಾಡೋದು, ಅಮ್ಮ ಹೆಂಗೆ ಡಿಫ್ರೆಂಟಾಗಿ ಮಾಡ್ತೋಳಿ ನಿಂಗಕ್ಕೂ ತೋರ್ಸ್ಕೊಂಡು ಬರ್ತಿ, ಓಕೆನಾ?
ಶುರುವಿಗೆ ಕಾಲಿಫ್ಲವರ್ ಅಥವಾ ಹೂಕೋಸು ಇರ್ತಲ್ಲ, ಅದನ್ನು ಹೀಗೆ ಚಲೋ ಮಾಡಿ ಬಿಡಿಸ್ಕೊಂಡು, ಹುಳ ಎಲ್ಲ ಇರ್ತು ಅದರಲ್ಲಿ ನೋಡ್ಕೊಂಡು ಅದೆಲ್ಲ ತೆಗೆದಿಟ್ಕೊಂಡು ಹೀಗೆ ಸ್ವಲ್ಪ ಬಿಸಿ ನೀರಲ್ಲಿ ಅರಿಶಿನ ಹಾಕಿ ನೆನೆಸಿಡೋ ಒಂದು 10 ನಿಮಿಷ. ಆಮೇಲೆ ಇನ್ನೇನು ಪಲ್ಯ ರೆಡಿ ಮಾಡೋ ಹೇಳಕ್ಕಾರೆ ಟೊಮೆಟೊ, ಈರುಳ್ಳಿ ಎಲ್ಲ ಹಿಂಗೆ ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಹೆಚ್ಕೊಳ್ಳವು. ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಬೀನ್ಸ್ ಎಲ್ಲ ಹಿಂಗೆ ಹೆಚ್ಕೊಂಜೆ ಹಂಗೆ. ಆಮೇಲೆ 10 ನಿಮಿಷ ಹೆಂಗೂ ನೆನೆಸಿಟ್ಟಿದ್ದೆ ಅಲ್ದ ಹೂಕೋಸಿನ ಒಂದೇನು ಬಿಡ್ಸ್ಕೊಂಜೆ ನೋಡಿ ಆ ಚೂರುಗಳನ್ನು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಸಾಕು ನೋಡಿ, ನಾನು ಫೋಟೋ ತೋರಿಸ್ತಾ ಇದ್ದೆ. ಆಮೇಲೆ ಈಗ ಕುಕ್ಕರಲ್ಲಿ ಹೂಕೋಸನ್ನು ಮತ್ತು ಕ್ಯಾರೆಟನ್ನು ಮತ್ತು ಬೀನ್ಸು ಸ್ವಲ್ಪ ಉಪ್ಪೆಲ್ಲ ಹಾಕಿ ಬೇಯಿಸ್ಕೊಳ್ಳೋ. ಒಂದು 2 ವಿಷಲ್ ಹಾಕಿದರೆ ಸಾಕಾಗ್ತು. ಅದಲ್ಲಿ ಕುಕ್ಕರಲ್ಲಿ ಇಡ್ತಾ ಇದ್ದಂಗೆ ಈ ಬದಿ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳವು.
ಒನ್ ಬೈ ಒನ್ ಹಾಕ್ತಾಯಿದ್ದು ಅಮ್ಮ. ಅವೆಲ್ಲ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ, ಅರ್ಧ ಫ್ರೈ ಆದ ಕೂಡಲೇ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳುವಾಗ ಪಲ್ಯಕ್ಕೆ ಬೇರೆಯೇ ಪರಿಮಳ ಬತ್ತು, ಚಲೋ ಆಗ್ತು. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಗೋಡಂಬಿ ಹಾಕವು. ಆಮೇಲೆ ಸ್ಪೆಷಲ್ ಏನಪ್ಪ ಅಂದರೆ, ನಾವೀಗಷ್ಟೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಟೊಮೆಟೊ, ಪುದೀನ ಇದೆಲ್ಲ, ಅದನ್ನ ಸ್ವಲ್ಪ ಹಾಕವು ಗೋಡಂಬಿ ಜೊತೆಗೆ. ಮತ್ತು ಹಸಿ ಟೊಮೆಟೊ, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಬೀಸಲು ಹಾಕವು ಮಿಕ್ಸಿಯಲ್ಲಿ. ಅದಕ್ಕೆ ಎಂತೆಲ್ಲ ಎಕ್ಸ್ಟ್ರಾ ಹಾಕ್ತೀಯ ನೋಡ್ತಾ ಇರಿ ಈಗ, ಅದರಲ್ಲೇ ಇಪ್ಪದು ಸ್ಪೆಷಲ್ಲು. ಈಗ ಹುರಿದಿದ್ದಂತೂ ಹಾಕ್ಕೊಂಡೆ, ಅದ ಹಸಿದು ಹಾಕಿದೆ. ಈಗ 2 ಚಮಚ ಮೆಣಸಿನ ಹುಡಿ ಹಾಕಿದ್ದು ಅಮ್ಮ, 1 ಚಮಚ ಜೀರಿಗೆ ಹಾಕಿದ್ದು, ಮತ್ತು ಒಂದು ಅರ್ಧ ಚಮಚ ಕಾಳು ಮೆಣಸಿನ ಪುಡಿ ಹಾಕವು. ಮಸ್ತಾಗ್ತು, ಪರಿಮಳ ಆಗ್ತು, ಮತ್ತು ಜೀವಕ್ಕೂ ರಾಶಿ ಚಲೋದು ಅದು. ಹಾಗಾಗಿ ನಿಂಗೆ ಹಾಕಿ ಅದನ್ನ ಪಲ್ಯಕ್ಕೂ ಒಂಥರ ಪರಿಮಳ ಬತ್ತು. ಹಾಗೆ ಹಾಕ್ತಾಯಿದ್ದು ಅಮ್ಮ ಈಗ. ಅದೆಲ್ಲ ಹಾಕಿ ಮಿಕ್ಸಿಯಲ್ಲಿ ಬೀಸ್ಕೆ ಬಿಡೋ ನೋಡಿ, ಈ ಥರ ಬೀಸ್ಕೆಳವು. ಆಮೇಲೆ ಫ್ರೈ ಮಾಡಲು ಇಟ್ಟಿದ್ದಿದ್ವಲ್ಲ ಮೊದಲು ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ, ಅದಕ್ಕೆ ಇದನ್ನೆಲ್ಲ ಸೇರಿಸ್ಬಿಡವು. ಈಗ ಅದಕ್ಕೆ ಒಂಚೂರು ಹುಳಿ ಬೇಕಲ್ದ, ಹಂಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿ ಚಲೋ ಮಾಡಿ ಫ್ರೈ ಮಾಡವು. ಬೆಂಕಿ ಸ್ವಲ್ಪ ಸಣ್ಣಕ್ಕೆ ಇಟ್ಕೊಂಡಿರಿ. ಈಗ ಚಲೋ ಫ್ರೈ ಆಗ್ತಾ ಇದ್ದಂಗೆ ಅರ್ಧ ಚಮಚ ದಾಲ್ಚಿನ್ನಿ ಪೌಡರು ಹಾಕಿದ್ದು ಅಮ್ಮ. ಪರಿಮಳನೂ ಆಗ್ತು ಮತ್ತು ಜೀವಕ್ಕೂ ಆ ರಾಶಿ ಚಲೋದು
ಮಾಡಿದ್ದು. ಇದೊಂಥರ ಡಿಫ್ರೆಂಟ್ ಫ್ಲೇವರ್ ಬಂತು, ಡಿಫ್ರೆಂಟ್ ರುಚಿನೇ ಕೊಡ್ತು.
ಆಮೇಲೆ ಸ್ವಲ್ಪ ಬೆಲ್ಲ ಬೇಕೇ ಬೇಕು, ಜೋನಿ ಬೆಲ್ಲ ಹಾಕಿದ್ದೆ ಹಂಗೆ ಸ್ವಲ್ಪ ಸ್ವೀಟ್ ಇರೋ ಹುಳಿ. ಈಗ ಸ್ವಲ್ಪ ಉಪ್ಪು ಹಾಕವು, ಬೇಯ್ಸಕ್ಕಾರ ಉಪ್ಪು ಹಾಕ್ಕೊಂಡಿದ್ದೆ, ಮತ್ತು ಪುನಃ ಸ್ವಲ್ಪ ಹಾಕವು. ಈಗ ನೋಡಿ ಕುಕ್ಕರಲ್ಲಿಟ್ಟಿದ್ದು ಹೂಕೋಸು, ಬೀನ್ಸು ಮತ್ತು ಕ್ಯಾರೆಟು ಎಲ್ಲ ಚಲೋ ಬೆನ್ಕಂಜು. ಈಗ ಅದೆಲ್ಲವನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡೋ ಮಸ್ತ್ ಮಾಡಿ. ಸ್ವಲ್ಪ ಮೀಡಿಯಮ್ ಫ್ಲೇಮೇ ಇರಲಿ, ರಾಶಿ ಬೆಂಕಿ ಜಾಸ್ತಿ ಮಾಡ್ಕೊಂಬದು ಬೇಡ, ಹೊತ್ತೋಗ್ತು. ಅದಕ್ಕೆ ಹಾಗೆ ಚಲೋ ಮಾಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ರು ಒಂದು 2 ನಿಮಿಷಕ್ಕೆ ಪಲ್ಯ ರೆಡಿ ಹೋಗ್ತು. ಮಸಾಲೆ ಹೆಂಗೂ ಎಲ್ಲ ಫ್ರೈ ಆಜು, ಹೋಳು ಎಲ್ಲ ಬೆನ್ಕ ಬಂಜು. ನೋಡಿ ಫೈನಲಿ ಪಲ್ಯ ರೆಡಿಯಾಗಿ ಹೊತ್ತು. ಗ್ರೇವಿ ಒಂಥರ ಗ್ರೇವಿ ಇದ್ದ ಪಲ್ಯ ಇದು. ಹಾಗೆ ನೋಡಿ ಸಖತ್ತಾಗಿ ರೆಡಿ ಆಯ್ತು, ಮಸ್ತ್ ರುಚಿ ಆಗ್ತು. ನಾ ಹೇಳಿದ್ದೆ ಅಲ್ದ ಶುರುವಿಗೆ, ಸ್ವಲ್ಪ ಡಿಫ್ರೆಂಟ್ ಮೆಥಡಲ್ಲಿ ಮಾಡ್ತು ಅಮ್ಮ, ಭಾರಿ ಟೇಸ್ಟಿ ಬತ್ತೋಳಿ. ಹಾಗೆ ದಿನಾಲೂ ಮಾಡಿದ್ದೇ ಟೈಪ್ ಮಾಡೋಕ್ಕಿಂತ ಬೇರೆ ಬೇರೆ ಮೆಥಡಲ್ಲಿ ಹೀಗೆ ಪಲ್ಯ ಮಾಡ್ಕೆ ತಿನ್ನೋ ಮಸ್ತಾಗ್ತು.
ನಿಂಗವು ಈ ಪಲ್ಯ ಮಾಡ್ಕೊಂಡು ತಿನ್ನಿ ಒಂದ್ಸಲ, ಎಂತಕ್ಕಂದರೆ ಚಪಾತಿಗೆ, ರೊಟ್ಟಿಗೆ, ದೋಸೆಗೆಲ್ಲ ಭಾರಿ ಬೆಸ್ಟ್ ಕಾಂಬಿನೇಷನ್ ಆಗ್ತು. ಹಾಗೆ ಖುಷಿ ಆಗ್ತು ನೋಡಿ ನಿಮ್ಮ ಮನೆ ಜನಕ್ಕೆಲ್ಲವ, ಎಲ್ರಿಗೂ. ಅಲ್ಲೇ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕತ್ತಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ.
ಎಲ್ಲರಿಗೂ ಶೇರ್ ಮಾಡಿ ಮತ್ತು ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಾಗವಾಗ ನಾನು ಹವ್ಯಕ ಲ್ಯಾಂಗ್ವೇಜಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತಿ. ಮತ್ತು ಸಾದಾ ಕನ್ನಡದಲ್ಲೂ ಕೂಡ ಯಾವಾಗಲೂ ಮಾಡ್ತಾ ಇರ್ತಿ.
ಸೊ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಮತ್ತೆ ಸಿಗ್ತಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.